ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಇವತ್ತು ನಾನು ಕೋಟ್ ಸೆಟ್ ವೆರೈಟಿ ನಿಮಗೆ ತಗೊಂಡು ಬಂದೀನಿ. ದಾನ್ಕನ್ನ ಫಸ್ಟ್ ನೀವು ಕಲೆಕ್ಷನ್ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ಪ್ಯಾಕಿಂಗ್ ಸಿಸ್ಟಮ್, ಪಾರ್ಸಲ್ ಯಾವ ಥರ ಹೋಗ್ತದ, ವೆಡ್ಡಿಂಗ್ ಆ್ಯಂಡ್ ಬಿಲ್ಲು ಯಾವ ಥರ ಆಗ್ತದ, ಈ ಥರ ಟೋಟಲ್ ನಿಮಗೆ ಪಾರ್ಸಲ್ ಹೋಗ್ತದ. We are L transfer ಇಲ್ಲಿರ್ಕೆ ನಿಮಗೆ ನವದಾ ಟ್ರಾನ್ಸ್ಫರಲ್ಲಿ ಟೋಟಲ್ ನಿಮಗೆ ಲೈವಲ್ಲಿ ಪರ್ಚೇಸ್ ಮಾಡ್ತೀರಾ ಕಸ್ಟಮರ್ ಕ್ಲಿಯರ್ಗೆ ನೋಡ್ಬೋದು. ಆ್ಯಂಡ್ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ನಮ್ಮ ತಲೆ ಅವೈಲೇಬಲ್ಗೆ ಐತೆ. ಕ್ಲಿಯರ್ಗೆ ಈ ಥರ ನಿಮಗೆ ಲೈವಲ್ಲಿ ಪರ್ಚೇಸ್ ಮಾಡ್ಬೋದು. ಸ್ಯಾಂಪಲ್ ನೋಡ್ತೀರಾ ಅಂದರೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಅವೈಲೇಬಲ್ಗೆ ಐತೆ. ಆ್ಯಂಡ್ ಇಲ್ಲಿ ಡೈರೆಕ್ಟ್ ನಿಮಗೆ ಲೈವ್ ಒಂದು ಪರ್ಚೇಸ್ ಮಾಡ್ತೀರಾ ಅಂದರೆ ಸೂರತ್ ಗುಜರಾತ್ಗೆ ಬರ್ಬೋದು. ಸೂರತ್ ಗುಜರಾತಿ ನಿಮಗೆ ಅರುಣಾ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ಔಟ್ಲೆಟ್ ರೇಟಲ್ಲಿ ಕಲೆಕ್ಷನ್ ಪ್ರೊವೈಡ್ ಮಾಡ್ತೀರಾ. ಅದು ಕೂಡ ಡೈರೆಕ್ಟು ಸ್ಟೇಷನ್ಗೆ ಇಲ್ಲಿ ಬಾರಿಗೆ ಓನ್ಲಿ ಫೈವ್ ಕಿಲೋಮೀಟರ್ ಐತೆ. ಈ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ ಅವ್ರಿಗೆ ಪಿ ಡಿ ಎಫ್ ಫೈಲ್ ಮಾಡ್ತೀವಿ, ನಿಮಗೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಐತೆ. ಫಸ್ಟ್ ಆರ್ಟಿಕಲ್ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಕಾರ್ಡ್ ಸೆಟ್ ವೆರೈಟಿ ನಾನು ತಗೊಂಡು ಬಂದೀನಿ. ಆ್ಯಂಡ್ ತ್ರೀ ಪೀಸ್ ಕಾನ್ಸೆಪ್ಟಲ್ಲಿ ಫ್ರಾಕ್ ಟೈಪಲ್ಲಿ ವೆರೈಟಿ ನೋಡ್ತೀರಾ ಅಂದರೆ ಟ್ರೆಂಡ್ ಕಲೆಕ್ಷನ್ ಅವೇ. ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ಆಡ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ. ಈ ಥರ ಯೂನಿಕ್ ಡಿಸೈನ್ಸ್, ಯೂನಿಕ್ ಕಲರ್ಸ್ ಬೇಕಂದರೆ ಈ ಥರ ನೋಡಿ. ಆರ್ಗಿಂಜಾ ದುಪಟ್ಟ ನೆಟ್ಟಲ್ಲಿ ನಮಗೆ ಆರ್ಗಿಂಜಾ ದುಪಟ್ಟ, ಫ್ಯಾನ್ಸಿ ದುಪಟ್ಟ ನಿಮಗೂ ಕಲೆಕ್ಷನ್ ಅನ್ನೋದು ಪ್ರೊವೈಡ್ ಮಾಡ್ತೀವಿ. ಇದ್ದಾಗ ನಿಮಗೆ size M L X L double X L ಈ ಥರ ಸೈಜ್ ಅಂದ್ರೆ ನಿಮಗೆ ಡಿಫ್ರೆಂಟ್ ಇರ್ತದೆ. ಕಲರ್ ಚಾರ್ಟ್ ಅನ್ನೋದು ಒಂದೇ ಬರ್ತದೆ. ವೆರೈಟಿ ನೋಡ್ತೀರಾ ಇನ್ನು ಇನ್ನು ಈ ನೋಡಿ ಬನಾರಸ್ ಕಾನ್ಸೆಪ್ಟಲ್ಲಿ ನಮಗೆ ದುಪಟ್ಟ ಪ್ರೊವೈಡ್ ಮಾಡ್ರ. ಇದಂತ ಟೋಟಲ್ ನಿಮ್ಗೆ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟ್ ಕೊಟ್ಟಾರ. ಕೆಳಗೆಲ್ಲಿ ನೋಡ್ತೀರಾ ಅಂದರೆ ಕೆಳಗೆಲ್ಲಿ ನಿಮಗೆ ವೆರೈಟಿ ಕಾನ್ಸೆಪ್ಟಲ್ಲಿ ಡಿಫ್ರೆಂಟ್ ಬರ್ತದೆ. ಎಲ್ಲಾದು ನಿಮಗೆ ಕಲರ್ ಚಾರ್ಟ್ ಆ್ಯಂಡ್ ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಬರ್ತದೆ. ವೆರೈಟಿ ನೋಡಿನ ಅನ್ಲಿಮಿಟೆಡ್ ಸ್ಟಾಕ್ ಐತೆ. ತ್ರೀ ಪೀಸ್ ಕಾನ್ಸೆಪ್ಟಲ್ಲಿ and three piece and single kurti two ಪೀಸಲ್ಲಿ organza dupatta hand provide ಮಾಡ್ರ. Fancy dupatta, wow, super collection and beautiful collection ಅವೇ. ಸ್ಕ್ರೀನ್ ಶಾಟ್ ತಗೋರಿ. ಇಲಾಂಟಿ ವೆರೈಟಿ ನಿಮ್ಮ ಶಾಪಲ್ಲಿ ಡಮ್ಮಿಯಲ್ಲಿ ಇಟ್ಕೋರಿ. ಯಾಕಂದರೆ ಹೊರಗೆಲ್ಲಿ ನಿಮಗೆ ಕಸ್ಟಮರ್ ಬರ್ತಾರಲ್ಲ, ಅವರು ಒಂದು ಲುಕ್ ಮಾಡ್ತಾರೆ, ಡೈರೆಕ್ಟ್ ನಿಮಗೆ ಕಸ್ಟಮರ್ ಅನ್ನೋದು ಕಂಟಿನ್ಯೂಗ ಬರ್ತದೆ. ಅದು ಫುಲ್ ಗ್ಯಾರಂಟಿ ನಾನು ಹೇಳ್ತೀನಿ. ನೆಕ್ಸ್ಟ್ ಆರ್ಟಿಕಲ್ ಅವ್ರು ತೋರಿಸ್ತೀನಿ ಈ ಥರ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ. ವಾವ್, ತುಂಬ ಚಲೋ ಕಲೆಕ್ಷನ್ ಅವೇ. ಇಲ್ಲಿ ನೋಡಿ ಟೋಟಲ್ ನೀವು ನೋಡ್ತೀರಾ ಅಂದರೆ ಒರಿಜಿನಲ್ ಮಿರರ್ ವರ್ಕ್ ಐತೆ. ಕಲೆಕ್ಷನ್ ನೋಡಿ, ವಾವ್. ಇನ್ನು ನಿಮಗೆ ಟೋಟಲ್ ಹ್ಯಾಂಡ್ ವರ್ಕ್ ಕೊಟ್ಟಾರ. ಜೂಮ್ ಮಾಡಿ ಕೆಲಸ್ತೀನಿ. ಕೆಳಗೆ ನೋಡ್ತೀರಾ ಅಂದರೆ ಕೆಳಗೆ ನಿಮಗೆ ಟೋಟಲ್ ವರ್ಕ್ ಬರ್ತದ. ಹ್ಯಾಂಡ್ ಎಲ್ಲಾದ್ರೂ ನಿಮಗೆ ಟೋಟಲ್ ಇನ್ನರ್ತು ಸಹ ಬರ್ತದೆ. ಫುಲ್ ಕಂಫರ್ಟ್ಫುಲ್ ಅಲ್ಲಿ ಇನ್ನರ್ತು ಸಹ ನಿಮಗೆ ಬರ್ತದೆ. ದುಪಟ್ಟ ಬಿ ಕಾನ್ಸೆಪ್ಟ್ ಐತೆ, ತ್ರೀ ಪೀಸ್ ಕಾನ್ಸೆಪ್ಟ್. ಈ ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನಲ್ಲಿ ನಂಬರ್ ಆಡ್ತೇವೆ, ನಂಬರ್ಗೆ ಕಾಲ್ ಮಾಡಿ. C O D option B available ಐತೆ. ಈ ಥರ ನಿಮಗೆ ಇನ್ನೊಂದು ಫ್ಯಾಬ್ರಿಕ್ ಮಾರ್ಕೆಟಲ್ಲಿ ಎಷ್ಟು ನಿಮಗೆ ಇದು ಟಿಶ್ಯೂ ಫ್ಯಾಬ್ರಿಕಲ್ಲಿ ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ tissue fabric full guarantee material ಐತೆ. ಕಲರ್ ಚಾರ್ಟ್ ಆ್ಯಂಡ್ ಫ್ಯಾಬ್ರಿಕ್ದು ಫುಲ್ ಗ್ಯಾರಂಟಿ ಕೊಡ್ತೀನಿ. ಯಾವ ಪ್ರಾಡಕ್ಟ್ ನೀವು ಇಲ್ಲಿ ತಗೊಂಡ್ರೆ ಕೂಡ ಡೈರೆಕ್ಟು ಸೆಟ್ ವೈಸ್ ತಗೊಳ್ಬೇಕು. ಫೋರ್ ಪೀಸ್ ಸೆಟ್ ಬರ್ತದ, ಕಲರ್ ಚಾರ್ಟ್ ಒಂದು ಬರ್ತದ, ಸೈಜ್ ಎಲ್ಲ ಒನ್ ಟೂ ತ್ರೀ ಫೋರ್ ಈ ಥರ ಸೈಜ್ ಫೋರ್ ಬರ್ತದ. ಇನ್ನೂ ವೆರೈಟಿ ಇನ್ನೂ ಕಲೆಕ್ಷನ್ ನಿಮಗೆ ಬೇಕಾದರೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಐತೆ, C O D option B available ಐತೆ. ಸೂರತ್ ಗುಜರಾತ್ಗೆ ಬರ್ಬೋದು, ಸ್ಟೇಷನ್ ಇಲ್ಲಿ ಬರೋಕ್ಕೆ ಫೈವ್ ಕಿಲೋಮೀಟರ್ ಐತೆ. ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.